ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕೊರಡು ಕೊನರುವುದು ಬಲು ಬರಡು ಹಯನಾಗುವುದು, ಕುರುಡಂಗೆ ಕಣ್ಣು ಬಹುದೋ ನಿನ್ನೊಲುಮೆಯಂದರಿದೇನೈ ಗುರುವೇ ಕೃಪೆಯಾಗು. ಹಲವು ಮಾತೇನೂ ನೀವಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಸ್ವಾನುಭಾವದ ನೆಲೆಯ ನಾನೇನ ಬಲ್ಲೇನೈ, ನೀನೇ ಒಳಹೊಕ್ಕು ಏನು ನುಡಿಸಿದೊಡನೆ ನಾನುಡಿವೆ ಗುರುವೇ ಕೃಪೆಯಾಗುವಂತ ಹೇಳಿ ಸದ್ಗುರುನಾಥನನ್ನು ಅದೆಷ್ಟು ಗುಣಗಾನಗೈದರು ಅಂತ ದಾಸರು ಭಾಳ ಸುಂದರವಾಗಿ ಒಂದ ಮಾತಿನೊಳಗೆ ಹೇಳಿಬಿಟ್ರು. ಏನಂದ್ರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ಹೇಳಿ, ಮುಕ್ತಿ ಮುಕ್ತಿ ಅಂತ ಹೇಳಿ ಬರೀ ಬಾಯಿಲಿಂದ ಅಂದ್ರೆ ಮುಕ್ತಿ ಸಿಗುವುದಿಲ್ಲ. ಗುರುವಿಗೆ ಗುಲಾಮನಾಗಿ ನಿಲ್ಲಬೇಕು, ಗುರುವಿಗೆ ಸಂತುಷ್ಟಗೊಳಿಸಬೇಕು, ಆವಾಗ ಮಾತ್ರ ಮುಕ್ತಿ ರೀ. ಗುರು ನಮ್ಮನ್ನು ಪರೀಕ್ಷೆ ಮಾಡಿ ಎಲ್ಲ ರೀತಿಯಿಂದ ಕಷ್ಟಗಳು ಬರ್ತಾವ್ರಿ. ಈ ಮಾರ್ಗದ ಹಿಡ್ಕೊಂಡು ಹೊಂಟಿವಪ್ಪ ಅಂದ್ರೆ ದುಡ್ಡಿನ ತಾಪತ್ರಯ ಬರ್ತೈತಿ, ಆರೋಗ್ಯದ ತೊಂದರೆ ಬರ್ತೈತಿ, ಸಮಾಜದ ತೊಂದರೆ ಬರ್ತೈತಿ, ಅದು ಸಂಸಾರಿಕ ತೊಂದರೆನೂ ಬರ್ತೈತಿ, ಎಲ್ಲ ಕಡೆಯಿಂದನೂ ತೊಂದರೆ ಬರ್ತೈತಿ ರೀ. ಅದನ್ನು ಸಹಿಸ್ಕೊಂಡು ಅದರ ಕಡೆ ಲಕ್ಷ್ಯ ಕೊಡಲಾರ್ದ ಕೇವಲ ಗುರು ಸೇವೆಯಲ್ಲಿ ಮಾತ್ರ ತಲ್ಲೀನನಾಗಿ ಇರೋದೈತಲ್ಲ, ಇದು ನಿಜವಾದ ಸಾಧನೆ. ನಾವೇನು ಮಾಡ್ತೀವಂದ್ರೆ ಜೀವನದೊಳಗೆ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆತಪ್ಪ ಅಂದ್ರೆ ಆ ಗುರುವಿನ ಮೇಲೆ ಇಟ್ಟಂತಹ ನಂಬಿಕೆಯನ್ನು, ವಿಶ್ವಾಸವನ್ನು ಸ್ವಲ್ಪ ಸಡ್ಲ ಮಾಡ್ತೀವ್ರಿ. ಹಂಗೆ ಮಾಡಬಾರ್ದು. ಬರಲಿ, ಬೇಕಾದ ಕಷ್ಟ ಬರಲಿ, ಏನು ತೊಂದರೆ ಬರ್ತೈತೋ ಬರಲಿ, ಆದರೆ ನಿನ್ನ ಕರುಣೆ ಮಾತ್ರ ಇರಲಿ ಅಂಥೇಳಿ ಅವನ ಮ್ಯಾಲೆ ಭಕ್ತಿನೇ ಇಡಬೇಕ್ರಿ. ಅದಕ್ಕಿಂತ ಹೆಚ್ಚು ಏನೂ ಇಲ್ಲ. ಇಂಚಗೇರಿಯ ಪೂಜ್ಯರೊಬ್ಬರು ಗಿರಿಮಲ್ಲೇಶ್ವರರು ಅಂತ ಹೇಳ್ಕಾರ, ಜೀವನ್ಮುಕ್ತರವರು. ಅವರು ಐದು ಸಾವಿರ ಎಕರೆ ಹೊಲದ ಮಾಲಕರು ಇರ್ತಾರೆ. ಹದಿನಾಲ್ಕನ ಹದಿನೈದು ಜನ ಮಕ್ಕಳು ಇರ್ತಾರೆ ಅವ್ರಿಗೆ. ಎಲ್ಲ ಹೊಲ ಹೋಗಿ ಮತ್ತೆ ತಲೆ ಮೇಲೆ ಸಾಲ ಬರ್ತೈತಿ. ಬರೀ ಎರಡು ಮಕ್ಕಳು ಮಾತ್ರ ಬದುಕತಾವ. ಅವ್ರ ಹೆಂಡತಿನೂ ಸಹಿತ ಅವರನ್ನು ಬಿಟ್ಟು ದೂರ ಹೋಗಿಬಿಡ್ತಾಳ. ಅಷ್ಟಾದರೂ ಸಹಿತ ತಮ್ಮ ಗುರುಗಳಾದಂಥ ಬಾಹು ಸಾಹೇಬ್ರ ಮೇಲೆ ಅದೆಂಥ ಅಚಲವಾದಂಥ ವಿಶ್ವಾಸ, ಒಂದಿಷ್ಟನೂ ಸಹಿತ ದೇವರ ಮೇಲೆ ಗುರುವಿನ ಮೇಲೆ ಸಿಟ್ಟಿಲ್ಲ. ಇದು ನನ್ನ ಪ್ರಾರಬ್ಧ ಭೋಗ ಅಂತ ಹೇಳಕ್ಯಾರ ಸಂತೋಷದಿಂದ ಅನುಭವಿಸಿ ಪರಮಾತ್ಮರನ ಆಗಿ ಹೋಗ್ಬಿಟ್ರು. ಸ್ವತಃ ಸಿದ್ಧಾರೂಢರು ಹೇಳ್ತಿದ್ರಂತ, ನಿಜವಾದ ಜೀವನ್ಮುಕ್ತರನ್ನು ನೋಡ್ಬೇಕಂದ್ರೆ ಅಥಣಿಯ ಶಿವಯೋಗಿಗಳನ್ನು ನೋಡ್ರಿ, ಚಳ್ಳಗುರ್ಕಿಯ ಎರ್ರಿ ತಾತನವರನ್ನು ನೋಡ್ರಿ, ಇಂಚಗೇರಿಯ ಗಿರಿಮಲ್ಲೇಶ್ವರರನ್ನು ನೋಡ್ರಿ ಅಂತ ಹೇಳ್ಕಾರ ತಮ್ಮ ಭಕ್ತರಿಗೆ ಮ್ಯಾಲಿನ ಮ್ಯಾಲ ಉಪದೇಶ ಮಾಡ್ತಿದ್ರಂತ ನೋಡ್ರಿ. ಸಿದ್ಧಾರೂಢರು ಅದೆಷ್ಟು ದಯಾಮೂರ್ತಿಗಳು. ಸಾಕ್ಷಾತ್ ಪರಮೇಶ್ವರ ಭೂಮಿಗೆ ಮನುಷ್ಯ ರೂಪ ತಾಳಿ ಬಂದ ಜಗತ್ತನ್ನು ಉದ್ಧಾರ ಮಾಡಿದ. ಸ್ವತಃ ತಂದೆ ತಾಯಿಗಳಾದಂತಹ ಗುರುಶಾಂತಪ್ಪ ಮತ್ತು ದೇವಮಲ್ಲಮ್ಮ ಅವರ ಸ್ವಪ್ನದೊಳಗೆ ಪರಮಾತ್ಮನ ಬಂದು ಹೇಳ್ಯಾನ, ನಾನ ನಿಮ್ಮ ಹೊಟ್ಟೆಯೊಳಗೆ ಹುಟ್ಟಿ ಬರ್ತೇನಿ, ಶಾಂತ ಮೂರ್ತಿಯಾಗಿ ಭೂಲೋಕದೊಳಗೆ ಮೆರಿತೇನಿ, ಯಾರು ನನ್ನನ್ನು ನಂಬುತ್ತಾರ ಅವರನ್ನು ಬೆನ್ನ ಮೇಲೆ ನಿಂತ ರಕ್ಷಣೆ ಮಾಡ್ತೇನೆ, ನನ್ನ ನಂಬಿದ ಭಕ್ತರ ಮೇಲೆ ಯಾವಾಗಲೂ ನನ್ನ ಕೃಪಾ ಕಟಾಕ್ಷ ಅಭಯ ಹಸ್ತ ಯಾವಾಗೂ ಇರ್ತೈತಿ ಅಂಥೇಳಿ ಸ್ವತಃ ಸಿದ್ಧಾರೂಢರ ಹುಟ್ಟೋಕ್ಕಿಂತ ಮೊದಲು ಪರಮಾತ್ಮನ ಹೇಳಿದ್ದ. ಅಂದಮ್ಯಾಲ ಮನುಷ್ಯ ರೂಪವನ್ನು ಧಾರಣೆ ಮಾಡಿ ಬಂದಂತಹ ಸಿದ್ಧಾರೂಢರು ಮನುಷ್ಯರಲ್ಲ, ಸಾಕ್ಷಾತ್ ಪರಮೇಶ್ವರರು ನೋಡ್ರಿ. ಸಣ್ಣ ಹುಡುಗರಿದ್ದಾಗ ಆಟ ಆಡ್ತಿದ್ರಂತ. ಆಟ ಆಡುವಾಗ ಏನು ಆಟ ಬಂತಪ್ಪ ಅಂದ್ರೆ, ನಾ ರಾಜ ಆಗತೀನಿ, ನೀವೆಲ್ಲ ಸೇವಕರಾಗ್ರಿ ಅಂತ ಹೇಳಿದ್ರು ಅವರು.
ಸಿದ್ಧ ಬಾಲಕರು. ಆವಾಗ ಆತಂಥೇಳಿ ಎಲ್ಲ ಹುಡುಗರು ಕೈಯಾಗ ಒಂದೊಂದು ಕೋಲ, ಒಂದೊಂದು ಬಡಿಗೆ, ಒಂದೊಂದು ವಸ್ತು ಹಿಡ್ಕೊಂಡು ಕೆವ್ರು ಒಬ್ಬ ಶಂಖ ಊದಿದಂಗೆ, ಒಬ್ಬ ಡೋಲು ಬಾರಿಸಿದಂಗೆ, ಒಬ್ಬ ಕಹಳಿ ಊದಿದಂಗೆ ಜೈಕಾರ ಮಾಡಕತ್ತರು. ಒಂದು ಎಮ್ಮೆ ನಿಂತಿತ್ತು. ಆ ಎಮ್ಮೆ ಮೇಲೆ ಸಿದ್ಧಾರೂಢರು ಹತ್ತಿ ಕುಂತು ಹೇಳ್ತಾರೆ, ಇದು ನನ್ನ ಆನೆ ಅಂತ ಹೇಳ್ಕ್ಯಾರ. ನಡಿ ಮುಂದೆ ಅಂತಂದರು. ಸ್ವಲ್ಪ ಮುಂದೆ ಹೋತು, ಮುಂದೆ ಸ್ವಲ್ಪ ಮುಂದೆ ಹೋಗಿದ್ದ ನಿಂತು ಬಿಡ್ತದ. ಏನು ಮಾಡಿದರೂ ಮುಂದೆ ಹೋಗಲಿಲ್ಲ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಮುಂದೆ ಹೋಗ್ತಿದ್ರೆ ಹೋಗು, ಇಲ್ಲ ಅಂದ್ರೆ ಬಿದ್ದು ಸಾಯಿ ಅಂತಂದ್ರಂತ. ಒಂದು ಕ್ಷಣದೊಳಗೆ ಎಮ್ಮೆ ನೆಲಕ್ಕೆ ಬಿದ್ದು ತನ್ನ ಪ್ರಾಣವನ್ನು ಬಿಟ್ಟಿತು. ಅದನ್ನು ನೋಡಿದಂಥ ಹುಡುಗರೆಲ್ಲರೂ ತಾಯಿ ದೇವಮಲ್ಲಮ್ಮಗೆ ಸುದ್ದಿ ಮುಟ್ಟಿಸಿದರು. ದೇವಮಲ್ಲಮ್ಮ ದುಃಖ ಮಾಡ್ಕೊತ ಬಂದ್ಲು. ಎಂಥ ಚಲೋ ಎಮ್ಮಿತ್ತ, ಎರಡು ಹೊತ್ತು ಹಾಲು ಹಿಂಡ್ತಿತ್ತು, ಇದನ್ನು ಯಾಕೆ ಕೊಂದ್ಯೋ ಸಿದ್ಧ ಅಂತ ಹೇಳ್ಕ್ಯಾರ ಅಳಾಕತ್ಲು. ಅದನ್ನು ನೋಡಿ ಸಿದ್ಧ ಬಾಲಕರು ನಕ್ಕ ಒಂದು ಮಾತು ಹೇಳಿದ್ರಂತ, ಯವ್ವ, ಈ ಎಮ್ಮಿ ಸಂಬಂಧಾಗಿ ನೀ ಇಷ್ಟು ದುಃಖ ಪಡ್ತೀಯ ಅಂದ್ರೆ ಈ ಎಮ್ಮಿನ ಮತ್ತೆ ಹೊಳ್ಳಿ ಜೀವಂತ ಮಾಡ್ತಾನೆ ತಗೋ ಅಂಥೇಳಿ ಆ ಎಮ್ಮಿ ಬೆನ್ನ ಮ್ಯಾಲ ಕೈಯಾಡಿಸಿ ಓಂ ನಮಃ ಶಿವಾಯ ಅಂದಿದ್ದಷ್ಟ ತಡ ಎಮ್ಮೆ ಮತ್ತೆ ಜೀವಂತಾಗಿ ಎದ್ದು ನಿಂತಿತು. ಇದರ ಅರ್ಥ ಏನಪ್ಪ ಅಂದ್ರೆ, ನಿಜವಾದ ಅವತಾರಿ ಪುರುಷರಿಗೆ ಎಲ್ಲ ಶಕ್ತಿ ಇರ್ತೈತಿ, ಶಾಪಾನುಗ್ರಹ ಸಮರ್ಥರಿರ್ತಾರವ್ರು. ಮನಸ್ಸು ಮಾಡಿದ್ರೆ ಮರಣವನ್ನು ಕೊಡ್ತಾರೆ, ಮನಸ್ಸು ಮಾಡಿದ್ರೆ ಮರುಜನ್ಮವನ್ನು ಕೊಡ್ತಾರೆ. ಅವತ್ತು ಬಾಲಕ ರೂಪದೊಳಗಿದ್ದಂತಹ ಸಿದ್ಧಾರೂಢರು ಒಂದು ಸಂಕಲ್ಪ ಮಾಡಿದ್ರಂತ, ನಾ ಇವತ್ತು ಈ ಎಮ್ಮಿಗೆ ಕೊಟ್ಟಂತಹ ಶಾಪದಿಂದ ನನ್ನ ತಾಯಿ ಕಣ್ಣೊಳಗೆ ನೀರು ಬಂತು ಅಂದ ಮ್ಯಾಲ ಈ ಶರೀರ ಇರೋವರೆಗಿನೂ ಸಹಿತ ಇನ್ನು ಮುಂದೆ ಯಾರಿಗೂ ಶಾಪವನ್ನು ಕೊಡೋದಿಲ್ಲ, ಕೇವಲ ಶಾಂತನಾಗಿ ಬಂದಂತಹ ಕಷ್ಟಗಳನ್ನು ಸಹಿಸ್ತೀನಿ ಅಂಥೇಳಿ ಐದು ವರ್ಷದ ಬಾಲಕರಿದ್ದಾಗನ ಸಂಕಲ್ಪ ಮಾಡಿದರೆ ಸಿದ್ಧಾರೂಢರು. ನೋಡ್ರಿ ಎಷ್ಟು ದೊಡ್ಡವರಿರ್ಬೋದು ಅಂತೇಳಿ. ಚಿಕ್ಕ ವಯಸ್ಸಿನಲ್ಲಿ ಘನ ಮಹಿಮೆಯ ತೋರುತ್ತಲಿ ಬೆರೆದ, ಚಿಕ್ಕ ಪಾತ್ರೆಯ ಒಡೆದು ಎಳ್ಳಿನ ರಾಶಿ ತೋರಿಸಿದ, ಅತ್ತರೆ ಆಟಕ್ಕೆ ಎಮ್ಮೆ ಅಡ್ಡಬರೆ ಸತ್ತು ಹೋಗಲೆಂದ, ಬಿಕ್ಕಿ ಬಿಕ್ಕಿ ದುಃಖಿಸುವ ತಾಯಿಗಾಗಿ ಮತ್ತೆ ಜೀವ ನೀಡಿದ, ಸತ್ತ ಎಮ್ಮೆ ಬದುಕಿಸಿದ ಅಂತ ಹೇಳಿ ಸಿದ್ಧಾರೂಢರ ಬಗ್ಗೆ ಗುಣಗಾನವನ್ನು ಮಾಡಿದರು.
ನಲವತ್ತು ವರ್ಷಗಂಟ್ಲೆ ಲೋಕ ಸಂಚಾರವನ್ನು ಮಾಡಿದರು. ಗುರು ಸೇವೆಯನ್ನು ಮಾಡಿ ಸಿದ್ಧಾರೂಢ ನಾಮದಿಂದ ಪ್ರಖ್ಯಾತರಾದರು. ಹುಬ್ಬಳ್ಳಿಗೆ ಬಂದು ನೆಲೆಸಿದರು. ಹುಬ್ಬಳ್ಳಿಯನ್ನು ಭೂ ಕೈಲಾಸವನ್ನಾಗಿ ಮಾಡಿದರು. ನಾ ಮತ್ತೆ ಹೊಳ್ಳಿ ಹೊಳ್ಳಿ ನಿಮಗೆ ಅದನ್ನು ಹೇಳ್ತೀನಿ, ಏನಂದ್ರೆ ಸಂಸಾರದೊಳಗೆ ಬರುವಂತಹ ಸುಖ ದುಃಖಗಳಿಗೆ ಹೆದರಬೇಡ್ರಿ. ಬೇಕಾದ ರೀತಿಯಿಂದ ತೊಂದರೆ ಬರಲಿ, ನಿನಗೆ ತಿಳಿದಿದ್ದ ಮಾಡು ಅಂತ ಹೇಳಿಕಾರ ಅವನ ಮೇಲೆ ಭಾರವನ್ನು ಹಾಕೋದು. ನಾ ಅದನ್ನು ಮಾಡ್ತೇನೆ, ಅದಕ್ಕೆ ನಿಮಗೆ ಹೇಳ್ತೇನೆ. ನಾ ಬೇಕಾದಂಥ ಆಪತ್ತು ಬಂದ್ರೂ ಸಹಿತ ಸಿದ್ಧಾರೂಢಪ್ಪ ಕಾಯ್ತಾನೆ, ಇಷ್ಟು ಮಾತ್ರ ನೂರಕ್ಕೆ ನೂರು ಸತ್ಯ. ಅವನ ಮೇಲೆ ನಂಬಿಕೆ ಇಡ್ರಿ. ಈಗೇನು ಶಯನ ಮಂದಿರ ಐತಿ, ಚಿದ್ಘನಾನಂದ ಮಹಾಸ್ವಾಮಿ ಸಮಾಧಿ ಮಂದಿರ, ಹುಬ್ಬಳ್ಳಿಗೆ ಬಂದ ಕೂಡಲೇ ಸಿದ್ಧಾರೂಢಪ್ಪಗಳು ಅಲ್ಲೇ ಮಲ್ಕೋತಿದ್ರು ಒಳಗೆ. ಗುರುಪಾದಯ್ಯ ಅನ್ನುವಂತಹ ಒಬ್ಬ ಪುಣ್ಯಾತ್ಮ ಸಿದ್ಧಾರೂಢರನ್ನು ಸಾಕ್ಷಾತ್ ಪರಮಾತ್ಮ ಅಂತ ಹೇಳ್ಕಾರ ಗುರುತಿಸಿದ ಮೊಟ್ಟ ಮೊದಲು. ಅಲ್ಲೊಂದು ಸುಂದರವಾದ ಘಟನೆ ನಡೀತೈತಿ. ಗುರುಪಾದಯ್ಯ ದನಗಳಿದ್ದೂರವನು, ಆಕಳ ಎಮ್ಮೆ ಇದ್ದು, ಅವನ ಆಳ ಮನುಷ್ಯ ಒಬ್ಬ ರೈತರವ ಮೂಕ ಇದ್ದ, ಮಾತಾಡಕ್ಕೆ ಬರ್ತಿರ್ಕಿಲ್ಲ. ಅವ ದನಗಳನ್ನು ಮೇಯ್ಸಾಕ ಕರ್ಕೊಂಡು ಹೋಗ್ತಿದ್ದ. ಸಾಯಂಕಾಲ ಬಂದು ಮತ್ತೆ ಅವನ ಮನ್ಯಾಗ ಕಟ್ಟಿ ಗುರುಪಾದಯ್ಯನ ಮನೆಯೊಳಗೆ ಏನಾದರೂ ಮತ್ತೆ ಕೆಲಸ ಇತ್ತು ಅದನ್ನು ಮಾಡ್ತಿದ್ದ. ಅವ ಒಬ್ಬ ಬರ್ತಿರ್ಕಿಲ್ಲ ಆಳ ಮನುಷ್ಯ, ಅವನ ಜೊತೆ ಮತ್ತೊಂದು ಹತ್ತು ಹನ್ನೆರಡು ಮಂದಿ ಇಲ್ಲಿ ಕೂಡಿಬಿಡೋರು ಊರು ಹೊರಗೆ. ಅವೆಲ್ಲ ಚಿದ್ಘನಾನಂದ ಸಮಾಧಿ ಸುತ್ತಲಿದ್ದಂಥ ಗುಡ್ಡದೊಳಗೆ ಮಡ್ಯಾಗ ಮೇಯೋ ದನಗಳು. ಈ ಹುಡುಗರೆಲ್ಲರೂ ಬಂದು ಆ ಚಿದ್ಘನಾನಂದ ಸ್ವಾಮಿ ಸಮಾಧಿ ಹಂತೇಕ ನೆಳ್ಳಿಗೆ ಕುಂಡ್ರವರು. ಒಂದು ದಿನ ಏನಾಗಿತ್ತು, ಸಿದ್ಧಾರೂಢರು ಬರೀ ಒಂದು ಲಂಗೋಟಿ ಮ್ಯಾಲ ಒಳಗೆ ಮಲ್ಕೊಂಡಿದ್ರು ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರದೊಳಗೆ. ಹನಿಕೆ ಹಾಕಿ ನೋಡಿದರು ಹುಡುಗರೆಲ್ಲರೂ, ಯಾವ ಒಬ್ಬ ಹುಚ್ಚ ಮಲ್ಕೊಂಡಂಗೆ ಕಾಣ್ತೈತಿ ಅಂತಂದ್ರು ಅವ್ರು. ಆಮೇಲೆ ಸಂಜೆ ಆದ ಕೂಡಲೇ ಮತ್ತೆ ದನಗಳನ್ನು ತಗೊಂಡು ತಮ್ಮ ತಮ್ಮ ಮನೆಗೆ ಹೋದರು. ಮರನೇ ದಿನ ಯಥಾ ಪ್ರಕಾರ ಮತ್ತೆ ದನಗಳನ್ನು ತಗೊಂಡ ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರದ ಕಡೆ ಬಂದರು. ಮತ್ತೆ ಹನಿಕೆ ಹಾಕಿ ನೋಡ್ತಾರೆ, ನಿನ್ನೆ ಯಾವ ರೀತಿ ಮಲ್ಕೊಂಡಿದ್ರು ಅದೇ ರೀತಿ ಒಳಗನ ಸಿದ್ಧಾರೂಢರು ಮಲ್ಕೊಂಡು ಬಿಟ್ಟಾರ, ಅಳಗಾಡಿಲ್ಲ.
ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ ಅಂಥೇಳಿ ಶರಣರು ಅದಕ್ಕೆ ಹೇಳಿದಾರ. ಕಣ್ಣಿಗೆ ಕಾಣಾಕ ಮಲ್ಕೊಂಡಾರ, ಅವ್ರು ಮಲ್ಕೊಂಡಿಲ್ಲ, ತುರ್ಯಾತೀತ ಸ್ಥಿತಿಯೊಳಗೆ ಹೋಗಿಬಿಟ್ಟಿದಾರ, ಆನಂದವನ್ನು ಅನುಭವಿಸಕತ್ತಾರ, ಅಖಂಡವಾದಂಥ ಧ್ಯಾನದೊಳಗೆ ಮುಳುಗಿಬಿಟ್ಟಾರ. ಇವನು ಎಬ್ಬಿಸ್ಬೇಕು ಒಳಗೆ ಹೋಗಿ ಅಂದ್ರೆ ಹೆದರಾಕತ್ರು. ಒಂದು ಉದ್ದನ್ನು ಗಳ್ಯಾಗ ತೊಗೊಂಬಿಡ್ರು, ಕಟ್ಟಿಗೆ ತೊಗೊಂಬಂದ್ರು, ಉದ್ದನ್ನು ತೊಗೊಂಡು ಬಂದು ಸಿದ್ಧಾರೂಢರ ತೊಡಗಿ ತಿವಿದ್ರು. ಸಿದ್ಧಾರೂಢರು ಎದ್ರು, ಎದ್ದು ಹೊರಗೆ ಬಂದ ಆ ಕಟ್ಟಿ ಮೇಲೆ ಕುಂತರು. ಆ ಹುಡುಗರು ಒಂದು ಏಳೆಂಟು ಹುಡುಗರು ಇದ್ದು ಅವು ಅನ್ನಕತ್ತು, ನಿನ್ನ ಹೆಸರೇನಂತ ಕೇಳಿದ್ರು, ಏನೂ ಮಾತಾಡಲಿಲ್ಲ. ನೀ ಯಾವ ರಾಮ ಅಂತ ಕೇಳಿದರು, ಏನೂ ಮಾತಾಡಲಿಲ್ಲ. ಏ ನಿನಗೆ ಮಾತಾಡಕ್ಕೆ ಬರ್ತೈತೋ ಇಲ್ಲೋ, ಮೂಕಿ ಕದಿಯನ ಅಂತ ಕೇಳಿದ ಒಬ್ಬವ. ಆವಾಗ ಸಿದ್ಧಾರೂಢರಂದರು, ನನಗೆ ಮಾತಾಡೋಕ್ಕೂ ಬರ್ತೈತಿ, ಮಾತಾಡದೇ ಇದ್ದವರನ್ನು ಮಾತಾಡ್ಸಕ್ಕೂ ಬರ್ತೈತಿ ಅಂತಂದ್ರಂತ. ಓಹೋ ನಿನಗೆ ಬರ್ತೈತನ, ಇವನು ಮಾತಾಡ್ಸ್ ನೋಡುನು ಅಂತ ಹೇಳ್ಕ್ಯಾರ. ಏನ ಗುರುಪಾದಯ್ಯನ ಆಳ ಹುಡುಗಿತ್ತು, ಆ ಹುಡುಗನ ಮೂಕ್ ಹುಡುಗನ ಕರ್ಕೊಂಬಂದು ಸಿದ್ಧಾರೂಢರ ಮುಂದೆ ನಿಲ್ಲಿಸಿದರು. ಸಿದ್ಧಾರೂಢರು ಆ ಹುಡುಗನ ಹಂತೇಕ ಕರೆದ ಆ ಹುಡುಗನ ತಲೆ ಮೇಲೆ ಬರೀ ನಲವತ್ತು ವರ್ಷದ ಯುವಕರು ಸಿದ್ಧಾರೂಢರು ತಲೆ ಮೇಲೆ ಕೈ ಇಟ್ಟು ಎಷ್ಟು ಪುಣ್ಯ ಮಾಡಿರ್ಬೋದು ನೋಡ್ರಿ ಆ ಮೂಕ ಗುರುಪಾದಯ್ಯನ ರೈತ ಎಷ್ಟು ಪುಣ್ಯ ಮಾಡಿರ್ಬೋದಂತ. ಓಂ ನಮಃ ಶಿವಾಯ ಅನ್ನಪ್ಪ ಅಂತಂದರು. ಹುಡುಗ ಒಂದೆರಡು ಸರಿ ಪ್ರಯತ್ನ ಮಾಡಿ ಮೂರನೇ ಸರಿ ಓಂ ನಮಃ ಶಿವಾಯ ಅನ್ನಕತ್ತು, ಹಂಗೆ ಮಾತಾಡಕತ್ತು. ಸಂತೋಷ ಆಗಿ ಸಿದ್ಧಾರೂಢರ ಪಾದವನ್ನು ಹಿಡಿದು ಅಳಾಕತ್ತು. ಆ ಹುಡುಗ ಅಭಯವನ್ನು ನೀಡಿದರು. ಎಲ್ಲ ಹುಡುಗರಿಗೆ ಗೊತ್ತಾತು ಇವ ಸಾಮಾನ್ಯನಲ್ಲ ಅಂತ ಹೇಳ್ಕಾರ. ತಮ್ಮ ಹಂತೆಗೆ ತಂದಿದ್ದ ಒಂದಿಷ್ಟು ರೊಟ್ಟಿ ಬುತ್ತಿ ಸಿದ್ಧಾರೂಢರಿಗೆ ತಿನ್ನಿಸಿ ಮನೆಗೆ ಹೋದರು. ನಾವು ಯಾಕೆ ಆವಾಗ ದನ ಕಾಯಕ ಅಪ್ಪನ ಸನ್ನಿಧಾನಕ್ಕೆ ಹೋಗಲಿಲ್ಲ, ನಾವು ಯಾಕೆ ದನ ಕಾಯೋರೊಳಗೆ ಒಬ್ಬರಾಗಲಿಲ್ಲ ಅಂಥೇಳಿ ದುಃಖ ಅನಿಸ್ತೈತೆ ನೋಡ್ರಿ. ಆವಾಗ ದನ ಹೊಡ್ಕೊಂಡು ಹೋತ ಹುಡುಗ ಗುರುಪಾದ ಕೇಳಿದ, ಇಷ್ಟೊತ್ತು ಯಾಕೆ ಮಾಡಿದೋ, ಎಲ್ಲಿ ಕಟ್ಟಿದಿ ದನ ಅಂತಂದ. ಕಟ್ಟಿ ಬಂದನ್ ಚಿಂತೆ ಮಾಡಬೇಡ ಅಂದ್ಬಿಡ್ತದ ಹುಡುಗ. ಅಷ್ಟು ಅನುಗುಡ್ದ ಅವಂದ, ನಿನಗೆ ಯಾವಾಗ ಮಾತಾಡಕ್ಕೆ ಬರಕತ್ತು ಅಂದ. ಆಗಿದ್ದ ಘಟನೆ ಎಲ್ಲ ಹೇಳ್ತ ಹುಡುಗ, ಮೂಕಂ ಕರೋತಿ ವಾಚಾಲಂ ಅಂತ ಶ್ರುತಿ ಹೇಳ್ತೈತಿ, ಗುರು ಮೂಕರಿಗೆ ಮಾತನಾಡುವ ಶಕ್ತಿಯನ್ನು ಕೊಡ್ತಾನಂಥೇಳಿ. ಆವಾಗ ಗುರುಪಾದಯ್ಯ ಸಿದ್ಧಾರೂಢರನ್ನ ಮೊಟ್ಟ ಮೊದಲು ಗುರುತಿಸಿದ ಅಂತ ಹೇಳ್ತಾರೆ. ಭೀಮವ್ವ ಅಂತ ಹೇಳ್ಕಾರ ಒಬ್ಬಾಕಿ ಮುದುಕಿ, ಎಪ್ಪತ್ತೆಂಬತ್ತು ವರ್ಷದ ಮುದುಕಿ ಸಿದ್ಧಾರೂಢರ ಮಠದಾಗ ಸೇವಾ ಮಾಡ್ತಿದ್ಲಕ್ಕಿ. ಸಿದ್ಧಾರೂಢರ ಮಠದಾಗ ಹೆಂಗಿತ್ತಾರ, ಸಣ್ಣ ಹುಡುಗರನ್ನ ಹಿಡ್ಕೊಂಡು ವಯಸ್ಸಿನವ್ರನ್ನ ಹಿಡ್ಕೊಂಡು ಮುದುಕರು ಎಲ್ಲರೂ ಅಖಂಡ ಸೇವಾ ಮಾಡೋರು. ಭೀಮವ್ಗ ಅಡುಗೆ ಮಾಡೋದ್ರೊಳಗೆ ಭಾಳ ಶಾಣೆ ಇದ್ಲಕ್ಕಿ, ಭಾಳ ಶಾಣೆ ಇದ್ಲು. ಆವಾಗ ದಿನ ಒಂದು ಥರದ ಅಡುಗೆ ಸಿದ್ಧಾರೂಢರ ಸಂಬಂಧ ತಯಾರು ಮಾಡಾಕಿ. ಒಂದು ದಿವ್ಸ ಬುತ್ತಿ ಮಾಡಾಕಿ, ಒಂದು ದಿವ್ಸ ಜುನಕದ ವಡಿ ಮಾಡಾಕಿ, ಒಂದು ದಿವ್ಸ ರಾಗಿ ಮುದ್ದೆ ಮಾಡಾಕಿ, ಒಂದು ದಿವಸ ರಾಗಿ ದೋಸೆ ಮಾಡಾಕಿ, ತಾಲಿಪಿಟ್ಟು ಮಾಡಾಕಿ, ಹಿಂಗೆ ದಿನ ಒಂದೊಂದು ಥರ ಮಾಡಿ ಸಿದ್ಧಾರೂಢರಿಗೆ ನೀಡ್ತಿದ್ಲಕ್ಕಿ. ಎಂದರೆ ಒಂದು ದಿವಸ ಆಕಿ ಮಾಡಿದ್ದ ಪ್ರಸಾದ ತಾಟ್ನೊಳಗೆ ಬರಲಿಲ್ಲ ಅಂದ್ರೆ ಸಿದ್ಧಾರೂಢರ ಗುರುತು ಹಿಡ್ದ ನಮ್ಮ ಭೀಮವ್ವ ಇವತ್ತೇನು ಮಾಡಿಲ್ಲೇನೋ ಅಂತ ಕೇಳ್ತಿದ್ರಂತ. ಬೇಕಾಗೆಲ್ಲ ಅಷ್ಟೊಂದು ಪ್ರೀತಿ ಆಕಿ ಮ್ಯಾಲ. ಆವಾಗ ಯಪ್ಪ ಇವತ್ತೊಂದು ಸ್ವಲ್ಪ ಆರಾಮಿಲ್ರಿ ಅಕ್ಕಿಗೆ, ಅಷ್ಟಂದ್ರೆ ಅಕ್ಕಿ ಅಂತೇಕೆ ಹೋಗಿ ಯಾಕೆವ ಏನಾತಂತ ಕೇಳೋದು. ಹಿಂಗೆ ಎಷ್ಟೋ ದಿವಸ ಹೋತು. ಒಂದು ದಿವಸ ಸಿದ್ಧಾರೂಢರು ಭೀಮವ್ಗ ಹೇಳ್ತಾರೆ, ಯವ್ವ ಇಷ್ಟೊಂದು ಪ್ರೀತಿಲಿ ನನ್ನ ಸೇವಾ ಮಾಡಿದೆ, ನಿನಗೇನು ಬೇಕು ಕೇಳಬೇ ಆಶೀರ್ವಾದ ಮಾಡ್ತೀನಿ ಅಂದರು. ಯಪ್ಪ ನನಗೆ ಬ್ರಹ್ಮಜ್ಞಾನ ಕೊಡು ಅಂದ್ಬಿಟ್ಲಕ್ಕಿ. ಓಹೋಹೋ, ನಿನಗೆ ಬ್ರಹ್ಮಜ್ಞಾನ ಬೇಕಾ, ಕೊಡ್ತೀನಿ. ನಾಳಿಂದ ನೀ ಏನು ಮಾಡಂದ್ರೆ ಒಬ್ಬ ಮಹಾತ್ಮರು ಬರ್ತಾರ ಈ ಮಠಕ್ಕೆ, ಏಳು ದಿವಸ ಪ್ರವಚನ ಮಾಡ್ತಾರೆ, ಅವ್ರ ಶಾಸ್ತ್ರವನ್ನು ಅವ್ರ ಮುಂದೆ ಕುಂತು ನೀ ಕೇಳಬೇಕು ಅಂತಂದರು. ಆಯ್ತಂದ್ಲಕ್ಕಿ. ಮರಣಿ ದಿನ ಒಬ್ಬ ಮಹಾತ್ಮರು ಬಂದರು, ಸಿದ್ಧಾರೂಢ ಮಠದಾಗ ಪ್ರವಚನ ಚಾಲು ಆತು. ಭೀಮವ್ವ ಮುಂದೆ ಬಂದು ಕುಂಡಿರ್ತಿದ್ಲು. ಆದ್ರೆ ವಯಸ್ಸಾಗಿದ್ದಕ್ಕೆ ಏಳರಿಂದ ಒಂಬತ್ತು ಹತ್ತರ ಮಠ ಹೇಳೋರು ತೂಗಿಸ್ತಿದ್ಲಕ್ಕಿ ಭೀಮವ್ವ. ಆ ಶಾಸ್ತ್ರ ಹೇಳೋ ಪಂಡಿತಗೆ ಸಿಟ್ಟು ಬರೋದು, ಏ ಈ ಮುದುಕಿನ ಇಲ್ಯಾಕೆ ಕುಂಡ್ರಸತ್ತಿರೋ, ಹಿಂದೆ ಕುಂಡ್ರಸಕ್ಕಿನ ಮೂಲ್ಯಾಗ ಅಂತೇಳಿ ಮುಂದೆ ಯಾಕೆ ಕುಂಡ್ರಸವ. ಮರನೇ ದಿನ ಮತ್ತೆ ಬಂದ ಭೀಮವ್ವ ಮುಂದೆ ಕುಂಡ್ರಕ್ಕೆ ಸಿದ್ಧಾರೂಢರು ಹೇಳಿದಂಗೆ, ಏ ಇವತ್ತೂ ಇಲ್ಲೇ ಕುಂತಾಳಲ್ಲೋ ಈಗ ಈಕಿನ ಹಿಂದೆ ಸರ್ಸ್ಕೊಂಡ್ರಸ್ರಿ ಅಂತನ್ನೋರು. ಹಿಂಗೆ ಎರಡು ಮೂರು ದಿನ ಹೋದ್ಮೇಲೆ ಭೀಮವ್ವಗೆ ಹಳಾಳೆ ಆತು. ನಾ ದಿನ ಅಲ್ಲಿ ಹೋಗಿ ಕೊಂಡಿರ್ತೀನಿ, ಅವ ದಿನ ನನ್ನ ಅಪಮಾನ ಮಾಡಕತ್ತಾನ, ಇವತ್ತು ಹೋಗೋದ ಬೇಡ ಅಂತ ಹೇಳ್ಕಾರ ಅತ್ಕೋಂತ ಅಲ್ಲೇ ಖೋಲಿ ಒಳಗೆ ಮಲ್ಕೊಂಡ್ಲು ಪಾಠಶಾಲೆ ಒಳಗೆ. ಸಿದ್ಧಾರೂಢರು ನೇರವಾಗಿ ಆಕೆ ಹಂತಕ್ಕೆ ಹೋದರು. ಭೀಮವ್ವನ ಹಂತಕ್ಕೆ ಹೋಗಿ ಕುಂತ ಭೀಮವ್ವ, ಸಿಟ್ಟು ಬಂತೇನ್ವೇ ನನ್ನ ಮ್ಯಾಲ ಅಂತ ಕೇಳಿದರು. ಕಾಲಿಗೆ ನಮಸ್ಕಾರ ಮಾಡಿ ಅಳಾಕತ್ಲು ಭೀಮವ್ವ, ಯಪ್ಪ ನಿನ್ನ ಮ್ಯಾಲೆ ಯಾಕೆ ಸಿಟ್ಟು ಬರಲಿ, ನನ್ನ ಕರ್ಮ ಐತಿ ತಂದೆ, ನನಗೆ ಸಿಟ್ಟು ಬಂದಿಲ್ಲಪ್ಪ ಅಂತಂದ್ಲು. ಯವ್ವ ಒಂದು ಕೆಲಸ ಮಾಡಂಥೇಳಿ ನಿಜಗುಣ ಶಿವಯೋಗಿಗಳ ಒಂದು ಗ್ರಂಥವನ್ನು ಕೊಟ್ಟರು. ನಿನ್ನ ತಲೆ ಬುಡಕ್ಕಿಟ್ಕೊಂಡಿದ್ದನ್ನು ಮಲ್ಕೋ, ನಾಳೆ ನೀ ಏನು ಮಾಡಂದ್ರೆ ಮೂಲ್ಯಾಗ ಕುಂಡ್ರ, ಮುಂದೆ ಕುಂಡ್ರ ಬೇಡ ಅಂತ ಹೇಳಿದರು. ಆತೆಪ್ಪ ಅಂದ್ಲು. ಆನಂದ ಭಾಷ್ಪಗಳನ್ನು ಸುರಿಸ್ಲು ನೋಡಿ ಸಾಕ್ಷಾತ್ ಸರಸ್ವತಿ ರೂಪ ಸಿದ್ಧಾರೂಢರು. ಒಂದು ಗ್ರಂಥವನ್ನು ಕೊಟ್ಟ ತಲೆ ಬೋಡಕ್ಕೆ ಇಟ್ಕೊಂಡು ಮಲ್ಕೋ ಅಂತ ಹೇಳಿದ್ರಂದ್ರೆ ಎಷ್ಟು ಪುಣ್ಯ ಮಾಡಿರ್ಬೋದು ಭೀಮವ್ವ. ಸಂತೋಷದಿಂದ ಮಲ್ಕೊಂಡಾಳ. ಬೆಳಗ್ಗೆ ಹೇಳ್ತಾಳ, ಷಟ್ ಶಾಸ್ತ್ರಗಳ ಜ್ಞಾನ ತನ್ನಷ್ಟಕ್ಕೆ ತಾನ ಆಗಿಬಿಟ್ಟೈತಿ, ಪೂರ್ಣ ಜ್ಞಾನಕ್ಕಿಗೆ ದೊರೆತು ಬಿಟ್ಟೈತಿ, ಸುಮ್ಮನೆ ಆಗಿಬಿಟ್ಟಾಳ, ಮೌನ ಆಗಿಬಿಟ್ಟಾಳ. ಸಿದ್ಧಾರೂಢರು ಹೇಳಿದಂಗೆ ಪ್ರವಚನ ನಡೆದಾಗ ಮೂಲ್ಯಾಗ ಹೋಗಿ ಕುಂತಳು. ಆ ಶಾಸ್ತ್ರಿ ಪಂಡಿತರು ಪ್ರವಚನ ಚಾಲೂ ಮಾಡಿದರು. ಆವಾಗ ಭೀಮವ್ವ ಮೂಲ್ಯಾಗ ಕುಂತ ಹೇಳ್ತಿದ್ಲಂತ, ಹಂಗಲ್ಲದ ತಪ್ಪದ, ಹಂಗಲ್ಲದ ಹಿಂಗಂತ ಹೇಳ್ತಿದ್ರಂತ. ಆವಾಗ ಶಾಸ್ತ್ರಿಗಳಿಗೆ ಸಿಟ್ಟು ಬರಾಕತ್ತು, ಆ ಮುದುಕಿ ಏನು ಹೇಳಾಕತ್ತತ್ಲೇ ಅಂತಂದ್ರು. ಸಿದ್ಧಾರೂಢರವ ತಲ್ಲೇ ಬಂದು ಕುಂತಿದ್ರು. ನಿಲ್ರಿ, ಆಕೆನ ಕರೆದು ಕೇಳೋಣ, ಭೀಮವ್ವ ಬಾ ಇಲ್ಲಿ, ನನ್ನ ಹಂತ ಕುಂಡ್ರ ಬಾ, ಏನು ಹೇಳ್ಬೇಕಾಯ್ತೋ ಹೇಳಂತ ಹೇಳಿದ್ರಂತ. ಎಲ್ಲ ಶಾಸ್ತ್ರಗಳನ್ನು ಒಡೆದು ಹೇಳಿದ್ಲು. ಎಷ್ಟು ಆನಂದ ಐತಂತ ಆ ಗುರುವಿನ ಒಂದು ಕೃಪೆ ಒಳಗೆ. ಎಲ್ಲ ಶಾಸ್ತ್ರ ಹೇಳಕತ್ಲು. ಆ ಶಾಸ್ತ್ರಿಗಳು ಏನಿದ್ರಲ್ಲ ಜ್ಞಾನಿಗಳು, ಅವ್ರ ಕಣ್ಣಾಗ ನೀರು ಬರಕತ್ತು. ಯವ್ವ, ನೀ ಸಾಕ್ಷಾತ್ ಬ್ರಹ್ಮಜ್ಞಾನಿ ಇದ್ರೂ ಸಹಿತ ನಿನಗೆ ಅಪಮಾನ ಮಾಡಿದೆ, ನಿನ್ನ ಮೂಲ್ಯಾಗ ಕುಂಡ್ರಸ್ರಂತಂದೆ, ನನಗೆ ಕ್ಷಮಾ ಮಾಡ ತಾಯಿ ಅಂತಂದರು. ಭೀಮವ್ವ ಸಿದ್ಧಾರೂಢರ ಪಾದಕ್ಕೆ ನಮಸ್ಕರಿಸಿ, ಯಪ್ಪ ಇಷ್ಟೆಲ್ಲ ನಾ ಬೇಡಿದ್ದನ್ನು ಕೊಟ್ಟಿದಿ, ಇನ್ನೊಂದು ಕೊಟ್ಟು ಬಿಡು ಸದ್ಗುರುನಾಥ ಅಂತ ಅಂದಳು ನೋಡ್ರಿ. ಯವ್ವ ಏನು ಬೇಕು ನಿನಗೆ ಅಂತ ಕೇಳಿದ್ರೆ ಸಿದ್ಧಾರೂಢ್ರಿಯಪ್ಪ, ಇನ್ನು ಭಾಳ ದಿವಸ ಈ ಶರೀರವನ್ನು ಬದುಕಿಸ್ಬೇಡ ತಂದೆ, ಇದೇ ಆನಂದದೊಳಗನ ನಾ ನಿನ್ನೊಳಗೆ ಕೂಡೋ ಹಂಗೆ ಆಶೀರ್ವಾದ ಮಾಡಂತ ಬೇಡಿದ್ಲು ನೋಡ್ರಿ ಭೀಮವ್ವ. ನಮಗೆ ಆ ಭಾಗ್ಯ ಸಿಗಬೇಕಷ್ಟ. ಅವನ ಜ್ಞಾನದೊಳಗೆ ಅವನ ಧ್ಯಾನ ಮಾಡ್ಕೊತಾನೆ ನಮ್ಮ ಪ್ರಾಣ ಹೋಗ್ಬೇಕು. ಮರಣೇ ದಿನ ಅಂದ್ರೆ ಸಿದ್ಧಾರೂಢರ ಪಾದದ ಮ್ಯಾಲಿನ ಬಿದ್ದು ಬ್ರಹ್ಮಜ್ಞಾನಿಯಾಗಿ ಭೀಮವ್ವ ಸಿದ್ಧಾರೂಢರಲ್ಲಿ ಐಕ್ಯಳಾದಳು. ಹೇ ಸಿದ್ಧಾರೂಢ ಸದ್ಗುರುನಾಥ, ಸತ್ತ ಎಮ್ಮೆಯನ್ನು ಬದುಕಿಸಿದಿ. ಹೇ ಸಿದ್ಧಾರೂಢ ಸದ್ಗುರುನಾಥ, ಮೂಕನನ್ನು ಮಾತನಾಡಿಸಿದಿ. ಹೇ ಸಿದ್ಧಾರೂಢ ಸದ್ಗುರುನಾಥ, ನಿನ್ನ ಭಕ್ತಳನ್ನು ಬ್ರಹ್ಮಜ್ಞಾನಿಯನ್ನಾಗಿ ಮಾಡಿದಿ. ನಿನ್ನ ಮಹಿಮೆಯನ್ನು ಎಷ್ಟಂತ ಕೊಂಡಾಡಲಿ, ನಿನ್ನ ಮಹಿಮೆಯನ್ನು ಎಷ್ಟಂತ ಹೇಳಲಿ. ನನ್ನ ಮತಿ ಕುಂಠಿತವಾಗಕತ್ತೈತಿ, ನನ್ನ ವಿಚಾರ ನಿಲ್ಲಾಕತ್ತಾವ. ಸದ್ಗುರುನಾಥ, ನಿನ್ನ ಶ್ರೀಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನಾ ಮೌನನಾಗ್ತೀನಿ.